Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ನಾನು ನಿಮಗೆ ಹೇಳಿದ್ದೆ ಅಲ್ವಾ, ಒಂದು ಪೀಕಾಕ್ ಡಿಸೈನ್ ಮಾಡೋದನ್ನ ತೋರಿಸ್ತೀನಿ, ಚೆನ್ನಾಗಿದೆ ಅದು, ತುಂಬ ಚೆನ್ನಾಗಿರುವಂಥ ಆರ್ಡ್ರ್ ಬಂದಿದೆ ಅಂತ ಅಂದ್ಬಿಟ್ಟು ಹೇಳಿದ್ದೆ ಅಲ್ವಾ. ಇದೆ ಅದು, ನಾನಿಲ್ಲಿ ಟ್ರೇಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಿಮಗಿಲ್ಲಿ ಅಷ್ಟು ಹೈಲೈಟಾಗಿ ಕಾಣ್ತಿಲ್ಲ ಅನ್ಕೋತೀನಿ, ಆದರೆ ನಾನು ವರ್ಕ್ ಮಾಡಿದ ಮೇಲೆ ಗೊತ್ತಾಗುತ್ತೆ ನಿಮಗೆ. ತುಂಬಾ ಚೆನ್ನಾಗಿ ಬಂದಿದೆ ಇದು ವರ್ಕು, ಓಕೆನಾ. ಮಾಡ್ತೀನಿ ನೋಡಿ ಇವಾಗ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಇದು ಬಂದುಬಿಟ್ಟು ಆರಿ ವರ್ಕಲ್ಲಿ ಮಾಡಿರುವಂಥ ಡಿಸೈನ್, ಓಕೆನಾ. ಆರಿ ವರ್ಕಲ್ಲಿ ಮಾಡಿರೋ ಡಿಸೈನ್ನ ಅವ್ರು ನನಗೆ ಸೆಲೆಕ್ಟ್ ಮಾಡಿ ಕಳಿಸಿದರು. ಅದರಲ್ಲಿ ನಾನು ಥ್ರೆಡ್ ವರ್ಕಲ್ಲಿ ಹೇಗೆ ಮಾಡಬೇಕು ಅನ್ನೋದನ್ನು, ಪೀಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ ಫ್ರೆಂಡ್ಸ್. ಯಾರೂ ಅಷ್ಟೇ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ತುಂಬಾ ಚೆನ್ನಾಗಿದೆ, ನಿಮಗೆ ತುಂಬ ಯೂಸ್ಫುಲ್ ಆಗುವಂಥ ಒಂದು ಡಿಸೈನ್ ಇದು, ಓಕೆನಾ. ಈಗ ನೋಡ್ಬೋದು ನೀವು ಇಲ್ಲಿ ಕೆಳಗಡೆ ಆಲ್ರೆಡಿ ನಾನು ಇದನ್ನು ಮಾಡಿಟ್ಕೊಂಡ್ಬಿಟ್ಟಿದ್ದೀನಿ, ಓಕೆನಾ. ಬಾಟಮಲ್ಲಿ ಕೂಡ ಇದೇ ಥರ ಬಂದಿತ್ತು, ನೆಕ್ ಕೂಡ ಸೇಮ್ ಇದೆ, ಇದು ನೆಕ್ ಡಿಸೈನ್ ಸೇಮ್ ಇದೆ, ಅದೇ ಡಿಸೈನ್ನ ಇಲ್ಲಿ ಬಾಟಮಲ್ಲಿ ಹಾಕಿದ್ದಾರೆ. ಜೊತೆಗೆ ಇಲ್ಲಿ ಈ ಸ್ಯಾರಿ ಬಾರ್ಡ್ರಲ್ಲಿ ಫುಲ್ಲು ಪಿಕಾಕ್ ಡಿಸೈನ್ ಇರೋದ್ರಿಂದ ಇಲ್ಲಿ ನನಗೆ ಪಿಕಾಕ್ ಮಾಡಿಕೊಡಿ ಅಂತ ಹೇಳಿದರು ಅವರು ಮೇಲ್ಗಡೆ. ಹಾಗಾಗಿ ಇದು ಪಿಕಾಕು ವಿತ್ jhumka ಇರುತ್ತೆ ಇದರಲ್ಲಿ, ಓಕೆನಾ. ಈ ಡಿಸೈನ್ನ ಯಾವ ರೀತಿ ನಾವು ಪಿಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಯಾರು ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ ಫ್ರೆಂಡ್ಸ್. ಮತ್ತು ವಿಡಿಯೋ ಇಷ್ಟ ಆದವರು ದಯವಿಟ್ಟು ನೋಡ್ತೀರಲ್ವಾ, ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಲೈಕ್ಗೋಸ್ಕರ ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ. ಜೊತೆಗೆ ನೀವು ಒಂದೇ ಒಂದು ಲೈಕ್ ಕೊಡೋದ್ರಿಂದ ನನಗೂ ಕೂಡ ಖುಷಿಯಾಗುತ್ತೆ. ನೆಕ್ಸ್ಟು ನಾನು ಇನ್ನೂ ಹೊಸ ಹೊಸ ವೀಡಿಯೋಸ್ನ, ಅಂದರೆ ನಿಮಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ನ ಹಾಕಬೇಕು ಅಂತ ಹೇಳ್ಬಿಟ್ಟು ಆದಷ್ಟು ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ. ಬನ್ನಿ ಹಾಗಿದ್ರೆ ನೋಡೋಣ ಈಗ, ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಸಿಂಗಲ್ಲು ಝೀರೋ ಸ್ಟಿಚ್ಚಲ್ಲಿ ಇಟ್ಕೊಂಡು ನಾನು ಇದನ್ನ ಫಸ್ಟು ಔಟ್ಲೈನ್ ಮಾಡ್ಕೋತಾ ಇದ್ದೀನಿ. ಈ ಥರ ಒಂದು ಔಟ್ಲೈನ್ ಮಾಡಿಕೊಂಡು ನೀವು ಆಮೇಲೆ ಫಿಲ್ ಮಾಡೋದ್ರಿಂದ ನೀಟಾಗಿ ಬರುತ್ತೆ ನಿಮಗೆ, ಅಂದರೆ ಶೇಪ್ ಅನ್ನೋದು ನೀಟಾಗಿ ಬರುತ್ತೆ, ಓಕೆನಾ. ನೋಡಿ, ಈ ಥರ ಫಸ್ಟು ಒಂದು ಝೀರೋ ನಂಬರ್ನಲ್ಲಿ ಇಟ್ಕೊಂಡು ಒಂದು ಸಣ್ಣ ಒಂದು ಲೈನ್ ಬರೋ ಥರ ನೀವು ಫಿಲ್ ಮಾಡ್ಕೋಬೇಕಾ, ಫಸ್ಟ್ ಸ್ಟಿಚ್ ಮಾಡ್ಕೊಂಡು ಫಿಲ್ ಮಾಡ್ಕೋಬೇಕು. ಆದರೆ ಇದರಲ್ಲಿ ಫಿಲ್ ಮಾಡಿರೋದು ವೀಡಿಯೋನೇ ಆಗಿಲ್ಲ ಫ್ರೆಂಡ್ಸ್. ಏನಾಗಿದೆ ಗೊತ್ತಾ, ಮಧ್ಯದಲ್ಲಿ ಯಾವುದೋ ಕಾಲೋ ಏನೋ ಬಂದಿರುತ್ತೆ, ಹಾಗಾಗಿ ಅದು ವೀಡಿಯೋ ಆಗಿಲ್ಲ. ಅದಕ್ಕೆ ನಾನು ಬಾಯಲ್ಲೇ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಇದನ್ನು ಫಿಲ್ ಮಾಡಬೇಕು ಅಂತಂದರೆ ನೀವು ಮಾಮೂಲಿ ಸ್ಯಾಟಿನ್ ಸ್ಟಿಚ್ ಏನು ಹಾಕ್ತಿರಲ್ಲಪ್ಪ, ಅದನ್ನೇ ಸ್ವಲ್ಪ ದೊಡ್ಡದಾಗಿ ಇಟ್ಕೊಂಡು ನೀವೇ ವೇರಿಯೇಷನ್ಸ್ ಮಾಡಿಕೊಂಡು ಫಿಲ್ ಮಾಡ್ಕೋಬೇಕಾಗತ್ತೆ, ಓಕೆನಾ. ಆ ಮಧ್ಯದಲ್ಲಿ ಇದು ಮಾಡೋದು ಮಾತ್ರ ವೀಡಿಯೋನೇ ಆಗಿಲ್ಲ, ಅದು ಹೊರಟೋಗ್ಬಿಟ್ಟಿದೆ. ಈಗ ನೋಡಿ, ನಾನು ಸ್ಯಾರಿ ಕಲರ್ ಬಂದುಬಿಟ್ಟು ಇದು ಒಂಥರ ಲೈಟ್ ಪರ್ಪಲ್ ಕಲರ್ ಬರುತ್ತೆ, ಅದು ಕೂಡ ಸಿಲ್ಕ್ ಥ್ರೆಡ್ಡೇ ಆಗಿರುತ್ತೆ. ನೋಡಿ, ಇದು ಅಷ್ಟೇ, ನೀವು ಇಲ್ಲಿ ಲೀಫ್ ಡಿಸೈನ್ನ ನೋಡ್ಬೋದು. ಈ ಲೀಫ್ ಡಿಸೈನಲ್ಲಿ ಏನಪ್ಪ ಅಂತಂದರೆ ಎಡ್ಜಸ್ ಏನಿದೆ ಅಂದರೆ ತುದಿ ಏನಿದೆ ಅದು ತುಂಬ ಶಾರ್ಪಾಗಿ ಮಾಡ್ಕೊಂಡಿದ್ದೀನಿ. ಫಸ್ಟು ನೀವು ಝೀರೋ ನಂಬರಲ್ಲೇ ಮುಂದೆ ಹೋಗಿ, ಆಮೇಲೆ ಹೋಗ್ತಾ ಮತ್ತೆ ರಿವರ್ಸ್ ಬರುವಾಗ 0 1 2 3 4 ಮತ್ತು 3 2 1 ಅಂತೇಳಿ ಹಿಂದೆ ಬರಬೇಕಾಗತ್ತೆ. ಆಗ ನೀಟಾಗಿ ಒಂದು ಈ ಥರ ಒಂದು ಲೀಫ್ ಶೇಪು ಕ್ರಿಯೇಟ್ ಆಗುತ್ತೆ, ಓಕೆನಾ. ಸೇಮ್ ಇಲ್ಲಿ ಎಲ್ಲ ಲೀಫು ಕೂಡ ಒಂದೇ ಥರ ಡಿಸೈನ್ ಬಂದಿದೆ ಫ್ರೆಂಡ್ಸ್, ನೋಡ್ಬೋದು ನೀವು.
ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನನಗೆ ನಿನ್ನೆ ಒಬ್ಬರು ಗುಲ್ಬರ್ಗದಿಂದ ಕಾಲ್ ಮಾಡಿದರು. ಅವರು ಹೇಳಿದ್ರು ಫ್ರೆಂಡ್ಸ್, ಏನು ಗೊತ್ತಾ, ಅವರು ಈಗಾಗಲೇ ಒಂದು 8-9 ವರ್ಷ ಆಗಿತ್ತಂತೆ ಅವರು ಏನು ಸ್ಟಿಚಿಂಗ್ ಮತ್ತು ಇದನ್ನು ಸ್ಟಾಪ್ ಮಾಡಿ 8-9 ವರ್ಷ ಆಗಿತ್ತಂತೆ. ಅವರು ಮಾಡ್ತಾ ಇರಲಿಲ್ವಂತೆ. ಅಂದರೆ ಏನೋ ಅವರು ಸ್ವಲ್ಪ ಕೈ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಬಿಟ್ಟು ಸ್ಟಿಚಸ್ ಮಾಡೋದನ್ನ ಸ್ಟಾಪ್ ಮಾಡಿದರು. ಈಗ ಅವರು ನಮ್ಮ ವೀಡಿಯೋಸ್ಗಳನ್ನ ನೋಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋಕ್ಕೆ ಶುರು ಮಾಡಿದ ಮೇಲೆ ಈಗ ಒಂದು 2-3 ತಿಂಗಳಿಂದ ಅವರು ಬರೀ ಟೈಲರಿಂಗ್ ಕೆಲಸ ಮಾಡ್ತಿದ್ರಂತೆ. ಫಸ್ಟು ಸ್ಟಾಪ್ ಮಾಡಿದರು. ಈಗ ಅವ್ರು ನಮ್ಮ ಚಾನಲ್ ನೋಡಿ ಮತ್ತೆ ಶುರು ಮಾಡಿದಾರಂತೆ. ಶುರು ಮಾಡಿ ಇವಾಗ ಇಡೀ ಫ್ಯಾಮಿಲಿಗೆ ಅವರು ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿಕೊಡ್ತಿದಾರಂತೆ. ಅವರು ಹಾಗೆ ಹೇಳಿದ್ರು ನನ್ನ ಹತ್ರ, ಮೇಡಮ್ ನೀವು ಹೇಳೋದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ, ನಾವು ನಿಮ್ಮ ಚಾನಲ್ ನೋಡಿ ನಾನು ಸ್ಟಾಪ್ ಮಾಡಿದ್ದವಳು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಕಸ್ಟಮರ್ಸ್ ಬ್ಲೌಸಿಗೆ ನನಗೆ ಹಾಕೋಕ್ಕಾಗ್ತಾಯಿಲ್ಲ ಕೈ ನೋವಿರೋದ್ರಿಂದ. ಆದರೆ ನಾನು ಇಡೀ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಅಕ್ಕ ತಂಗಿದಿರ ಮಕ್ಕಳು ಎಲ್ಲರೂ, ಅಂದರೆ ಅವರು ಸಿಸ್ಟರ್ಸು ಎಲ್ಲ ಇರ್ತಾರಲ್ವ, ಅವ್ರಿಗೆಲ್ಲರಿಗೂ ನಾನು ಇವಾಗ ವರ್ಕ್ ಮಾಡಿ ಕೊಡ್ತಾಯಿದ್ದೀನಿ. ನಂಗೆ ತುಂಬಾ ಖುಷಿ ಆಯಿತು ಮೇಡಮ್, ನಿಮ್ಮ ಹತ್ರ ಒಂದು ಸರ್ತಿ ಮಾತಾಡಿ ಈ ವಿಷಯ ಶೇರ್ ಮಾಡ್ಕೋಬೇಕು ಅಂಥೇಳಿ ತುಂಬ ದಿನದಿಂದ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಆದರೆ ಟೈಮೇ ಸಿಕ್ಕಿರಲಿಲ್ಲ. ಅಂದರೆ ಮಾತಾಡೋಕ್ಕೆ ನೀವೇನಾದರೂ ಬೇಜಾರು ಮಾಡ್ಕೊತೀರಾ ಕಾಲ್ ಮಾಡಿದರೆ ಅಂದ್ಬಿಟ್ಟು ನಾನು ಮಾಡಿರಲಿಲ್ಲ, ಇವತ್ತು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಹೇಳಿದ್ರು. ನಿಜ ಅದು ಖುಷಿನೇ ಆಯಿತು. ಯಾಕೆ ಅಂತಂದರೆ ಯಾರೇ ಆದರೂ ಅಷ್ಟೇ ನಮ್ಮ ಚಾನಲ್ನ ನೋಡಿ ಅವ್ರು ಕಲ್ತಿದ್ದಾರೆ, ಕಲಿತು ಈಗ ಆಲ್ರೆಡಿ ಅವ್ರು ವರ್ಕ್ ಹಾಕಿ ಕೊಡ್ತಿದ್ದಾರೆ ಅಂತ ಅಂದಾಗ ನಮಗೂ ಖುಷಿನೇ ಅಲ್ವಾ ಅದು. ಅಂದರೆ ನಮ್ಮಿಂದ ಅವರೂ ಕಲಿತು ಇವಾಗ ಮಾಡ್ತಿದ್ದಾರೆ ಅಂದಾಗ ಅವರು ಅಷ್ಟೇ ಇದು ಮಾಡ್ಬೋದು ನಾವು ಹಂಗಂತ ಹೇಳಿದ್ರು. ಹಾಗೆ ನಾನು ಹೇಳೋದೇನಪ್ಪ ಅಂತಂದರೆ, ನೋಡಿ ಅವರು ಎಲ್ಲೋ ದೂರದಲ್ಲಿದ್ದಾರೆ, ಅವರಿಗೂ ನಮಗೂ ಯಾವುದೇ ರೀತಿಯಾದಂಥ ಕಮ್ಯುನಿಕೇಷನ್ ಅಂದರೆ ಕಮಿಟ್ಮೆಂಟ್ಸ್ ಯಾವುದೂ ಇರಲ್ಲ. ಅವ್ರು ಯಾರೋ ನಾವು ಯಾರೋ, ಆದರೆ ಒಂದು ಪ್ರೀತಿ ವಿಶ್ವಾಸದಿಂದ ಫೋನ್ ಮಾಡಿ ಅಷ್ಟು ಚೆನ್ನಾಗಿ ನಮ್ಮ ಬಗ್ಗೆ ಹೇಳಿದಾಗ ನಮಗೂ ಒಂದು ಖುಷಿ ಅನಿಸುತ್ತೆ, ಪರವಾಗಿಲ್ಲಪ್ಪ. ಅವ್ರು ಹೇಳೋದೇನೆಂದರೆ, ನೀವು ಹೇಳೋ ಮಾತೇ ನಮ್ಗೆ ಅರ್ಧ ಮೋಟಿವೇಶನ್ ಆಗುತ್ತೆ ಮೇಡಮ್. ಏನು ಗೊತ್ತಾ, ನೀವು ಹೇಳೋ ಮಾತಲ್ಲಿ ಎಂಥವ್ರಿಗೂ ಅಯ್ಯೋ ಇದು ನನ್ನ ಕೈಲಿ ಆಗೋದೇ ಇಲ್ಲ ಅನ್ನೋಂಥ ಇದಿರೋರ್ಗೂ ನಾವಿಲ್ಲ ಮಾಡಿ ಕಲಿತೀವಿ ಅನ್ನೋಷ್ಟು ಭರವಸೆ ಇಟ್ಕೊಂಡು ನಾವು ಮಾಡ್ಬೋದು. ಹಾಂ, ಆ ಒಂದು ಮಾತಿಗೋಸ್ಕರ ನಾನು ಕಲ್ತಿದ್ದೀನಿ ಮೇಡಮ್, ಇವತ್ತು ಕಲಿತು ನಾನು ವರ್ಕ್ ಹಾಕಿ ಕೊಡ್ತಾಯಿದ್ದೀನಿ ಅಂತ ಹೇಳಿದ್ರು. ಆ ವಿಷಯ ಕೇಳಿಸ್ಕೊಂಡು ನಂಗಂತೂ ತುಂಬಾ ಖುಷಿ ಆಯಿತು. ನೀವು ಎಲ್ಲರೂ ಅಷ್ಟೇ ಫ್ರೆಂಡ್ಸ್, ಯಾರೂ ಹಿಂಜರಿಬೇಡಿ ನಂಗೆ ಬರೋದಿಲ್ಲ ಅಂಥೇಳಿ. ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿದ್ರೆ ಪ್ರತಿಯೊಂದು ನೀಟಾಗಿ ನೀವು ಮಾಡ್ತೀರಾ, ಆಯಿತಾ. ನೋಡಿ ಈ ರೀತಿ ಇವಾಗ ನೋಡಿ, ಈ ಥರ ಇವಾಗ ಬಾಟಮಲ್ಲಿ ನಾನು ಏನು ಡಿಸೈನ್ ಮಾಡಿದ್ದೀನಲ್ವಾ, ಈ ಬಾಟಮಲ್ಲಿ ಮಾಡಿರೋ ಡಿಸೈನ್ ಜೊತೆಗೆ ಇದೊಂದು ಪೀಕಾಕ್ ಮಾಡಿರೋದ್ರಿಂದ ಇದ್ರ ಲುಕ್ಕೇ ಚೇಂಜ್ ಆಗಿದೆ ನೋಡಿ ಅಲ್ವಾ. ಅದೇ ಬರೀ ನಾವು ಕೆಳಗಡೆ ಒಂದು ಬಾಟಮಲ್ಲಿ ಒಂದು ಡಿಸೈನ್ ಮಾಡಿದ್ವಲ್ಲ, ಲೀಫ್ ಡಿಸೈನು, ನಾನು ಮೊನ್ನೆ ಕೂಡ ನಿಮಗೆ ಈ ಬಾಟಮಲ್ಲಿ ಹಾಕಿರುವಂಥ ಡಿಸೈನ್ನ ನಾನು ನೆಕ್ ಶೇಪ್ ಯಾವ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡಿಕೊಟ್ಟಿದ್ದೀನಿ ಈ ಡಿಸೈನ್ನ. ನೋಡಿ ಇವಾಗ ಬರೀ ಅದು ಒಂದೇ ಡಿಸೈನ್ ಅನ್ನಿಸ್ದಾಗ ಏನು ಅನ್ನಿಸ್ತಿತ್ತು ನಮಗೆ, ಅಯ್ಯೋ ಏನು ಇಷ್ಟು ಸಿಂಪಲ್ ಇದೆ ಅಲ್ವಾ ಅನ್ನೋ ಥರ ಇತ್ತು. ಆದರೆ ಇದಕ್ಕೆ ಒಂದೇ ಒಂದು ಪೀಕಾಕ್ ಆ್ಯಡ್ ಮಾಡಿದ ಕೂಡಲೇ ಇದು ಎಷ್ಟು ಗ್ರ್ಯಾಂಡ್ ಲುಕ್ ಕೊಡೋಕ್ಕೆ ಶುರು ಆಯ್ತಲ್ವಾ. ಹಾಗೆ ಬಾಲ್ ಚೈನ್ ಕೂಡ ಹಾಕ್ಬೋದು ಇದಕ್ಕೆ. ಬಾಲ್ ಚೈನ್ ಹಾಕಿದ್ರೂ ಇನ್ನೂ ಒಳ್ಳೆ ಹೈ ಲುಕ್ ಕೊಡುತ್ತೆ ಫ್ರೆಂಡ್ಸ್. ಏನು ಗೊತ್ತಾ ನೋಡಿ, ಈಗ ಬರೀ ನಾನು ಗೋಲ್ಡಲ್ಲಿ ಗೋಲ್ಡ್ ಕಲರು ಜರಿ ಥ್ರೆಡ್ಡಿಂದ ಇದಕ್ಕೆ ಔಟ್ಲೈನ್ನ ಮಾಡಿದ್ದೀನಲ್ವಾ, ಅದ್ರ ಬದಲಿಗೆ ಇದ್ರ ಜೊತೆಲಿ ಮಧ್ಯ ಮಧ್ಯದಲ್ಲಿ ಅವರು ಬಾಲ್ ಚೈನ್ ಹಾಕಿದರೆ ಇನ್ನೂ ಚೆನ್ನಾಗಿ ಒಳ್ಳೆ ಲುಕ್ ಕೊಡುತ್ತೆ. ಆದರೆ ಅವರು ಬಾಲ್ ಚೈನ್ ನಂಗೆ ಜಾಸ್ತಿ ಬೇಡ ಅಂತ ಹೇಳಿದರು, ಹಾಗಾಗಿ ನಾನು ಜಾಸ್ತಿ ಹಾಕಿಲ್ಲ. ಅವ್ರದ್ದು ಪ್ರತಿ ಸರ್ತಿ ನನ್ನ ಹತ್ರ ವರ್ಕ್ ಹಾಕಿಸುವಾಗ್ಲೂ ಅವರು ಬಾಲ್ ಚೈನ್ ಸ್ಟೋನ್ ಚೈನ್ ಏನೂ ಹಾಕ್ಸಲ್ಲ, ಬರೀ ಥ್ರೆಡ್ ವರ್ಕ್ ಅಷ್ಟೇ ಮಾಡಿಸ್ತಾಯಿದ್ರು. ನಾನು ಈ ಸರ್ತಿ ಹಾಕ್ಕೊಟ್ಟಿದ್ದೀನಿ ಅಷ್ಟೇ ಅವ್ರಿಗೆ ಬಾಲ್ ಚೈನ್, ಪಾಪ ಅವ್ರು ಇಷ್ಟಪಡಲ್ಲ ಅದನ್ನು. ಆದರೂ ಈ ಡಿಸೈನಿಗೆ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಹಾಕಿರೋದು. ಇದಕ್ಕೆ ನೋಡಿ ಅಲ್ಲಲ್ಲೇ ಒಂದೊಂದು ಬುಟ್ಟಾಸ್ ಕೂಡ ಹಾಕ್ಕೊಂಡೆ ನಾನು ಲೀಫ್ಗಳ ಪಕ್ಕ ಹಾಕ್ಕೊಂಡು. ಈಗ ಅದಕ್ಕೆ ಒಂದು ಬಳ್ಳಿ ಥರ ಶೇಪ್ ಬರಲಿ ಅಂತ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಅದು ಬಂದುಬಿಟ್ಟು ಸುಮ್ಮನೆ ಸಿಂಪಲಾಗಿ 1.5 ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ. ತೆಳುವಾಗಿ ಬರಬೇಕು, ತುಂಬ ದಪ್ಪ ಬಂದರೆ ಚೆನ್ನಾಗಿರಲ್ಲ. ಈಗ ನೋಡಿ jhumka ಡಿಸೈನ್ನ ಕ್ರಿಯೇಟ್ ಮಾಡ್ತಾಯಿದ್ದೀವಿ ಇಲ್ಲಿ ನಾವು. ಆ ಫಸ್ಟೇ ಏನು ನಾನು ಗ್ಯಾಪ್ ಬಿಟ್ಟಿದ್ದೆ ಅಲ್ವಾ, ಅಲ್ಲಿಗೆ ಫಸ್ಟು ನಾನು ಪಿಂಕಲ್ಲಿ ಫಿಲ್ ಮಾಡ್ಕೊಂಡಿದ್ದೆ. ಈಗ ನೋಡಿ ಅದಕ್ಕೆ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ಲೈನ್ಸ್ನ ಮಾಡ್ಕೋತಾ ಇದ್ದೀನಿ. ಅಂದರೆ ಜುಮ್ಕಾಗೆ ಲಾಸ್ಟಿಗೆ ಲೈನ್ಸು ಜೊತೆಗೆ ಬುಟ್ಟಾಸ್ನ ಹಾಕ್ತಾಯಿದ್ದೀನಿ ಮಧ್ಯ ಮಧ್ಯದಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು ಡಿಸೈನು, ಸಖತ್ತಾಗಿದೆ ಡಿಸೈನ್ ಮಾತ್ರ. ನೀವು ಕೂಡ ಎಲ್ಲರೂ ಟ್ರೈ ಮಾಡಿ. ಒಂಥರ ಲುಕ್ ಚೇಂಜ್ ಇರುತ್ತೆ ಇದ್ರದ್ದು ಹಾಕ್ಕೊಂಡಾಗ. ಅಂದರೆ ಅವರು ಆರಿ ವರ್ಕಲ್ಲಿ ಕಳಿಸಿದ್ದು, ಅದರಲ್ಲಿ ತುಂಬ ಬರೀ ಮಣಿಗಳಿಂದನೇ ಮಾಡಿದರು ಇದನ್ನು, ಬೀಡ್ಸಿಂದ. ನಾವೇನಂತಂದರೆ ಥ್ರೆಡ್ ವರ್ಕಲ್ಲಿ ಮಾಡಿದ್ವಿ. ಅಂದರೆ ಈ ವರ್ಕು ಯಾವುದೇ ಕಾರಣಕ್ಕೂ ನಿಮಗೆ ಹಾಳಾಗಲ್ಲ, ನೀವು ವಾಶ್ ಮಾಡಿದ್ರೂ ಕೂಡ ಏನೂ ತೊಂದರೆ ಇಲ್ಲ, ಅಂದರೆ ಈ ಥರದ ವರ್ಕನ್ನ ಅಲ್ವಾ. ಹಾಗಾಗಿ ಒಂಥರ ಲುಕ್ಕು ತುಂಬ ಚೆನ್ನಾಗಿದೆ ನೋಡಿ. ಈಗ ಅದಕ್ಕೆ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ನಾನು ಬುಟ್ಟಾಸ್ನ ಹಾಕ್ತಾಯಿದ್ದೀನಿ. ಈ ಥರ ಬುಟ್ಟಾಸ್ ಹಾಕ್ಕೊಳ್ಳಿ ಮಧ್ಯ ಮಧ್ಯೆ. ಎಷ್ಟು ಅಂದರೆ ಸುಮ್ಮನೆ ಒಂದು ಎರಡು ಅಥವಾ ಒಂದು ನಂಬರ್ನಲ್ಲಿ ಇಟ್ಕೊಂಡು ಪುಟ್ ಪುಟ್ಟದಾಗಿ ಹಾಕ್ಕೋಬೇಕು, ತುಂಬ ದಪ್ಪ ದಪ್ಪ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ. ನೋಡಿ ಈಗ ನಾನು ಹೇಗೆ ಹಾಕ್ತೀನಿ ಅಂತ, ತುಂಬ ಚಿಕ್ಕದಾಗಿ ಹಾಕ್ತೀನಿ ಫ್ರೆಂಡ್ಸ್. ಬುಟ್ಟಾಸ್ನ ನಾವು ಎಷ್ಟು ದೊಡ್ಡದಾಗಿ ಬೇಕಾದರೂ ಹಾಕ್ಬೋದು, ಎಷ್ಟು ಚಿಕ್ಕದಾಗಿ ಬೇಕಾದರೂ ಹಾಕ್ಬೋದು, ಓಕೆನಾ. ನೀವು ನೀಟಾಗಿ ಕಲ್ತಿದ್ದೀರಾ ಅಂತ ಅಂದರೆ ನಾವು ಎಷ್ಟು ಯಾವ ಮೆಜರ್ಮೆಂಟಿಗೆ ಬೇಕಾದರೂ ನಾವು ಒಂದು ಎಂಬ್ರಾಯ್ಡ್ರಿ ವರ್ಕ್ನ ನಾವು ಕ್ರಿಯೇಟ್ ಮಾಡಿ ಮಾಡಿಕೊಡ್ಬೋದು. ಹಾಗಾಗಿ ನಾನು ಹೇಳೋದಷ್ಟೇ, ಪ್ರಾಕ್ಟೀಸ್ ಮಾಡುವಾಗ ನೀಟಾಗಿ ಪ್ರಾಕ್ಟೀಸ್ ಮಾಡಿ. ನೀವು ಯಾರ ಹತ್ರ ಕಲ್ತ್ರಿ ಅಥವಾ ಎಷ್ಟು ಫೀಸ್ ಕೊಟ್ಟು ಕಲ್ತ್ರಿ ಅದೆಲ್ಲ ಮುಖ್ಯ ಆಗಲ್ಲ. ನೀವು ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದೀರಾ, ನೀವು ಎಷ್ಟು ಚೆನ್ನಾಗಿ ಎಫೆಕ್ಟಾಗಿ ಕಲ್ತಿದ್ದೀರಾ ಅನ್ನೋದ್ರ ಮೇಲೆ ನೀವು ಮಾಡುವಂಥ ಡಿಸೈನು, ನಿಮಗಿರುವಂಥ ಒಂದು ಕ್ರಿಯೇಟಿವಿಟಿ ನೀವು ಮಾಡುವಂಥ ಕೆಲಸದಲ್ಲಿ ಗೊತ್ತಾಗ್ತಾ ಹೋಗುತ್ತೆ, ಓಕೆನಾ. ಹಾಗಾಗಿ ಮತ್ತು ಈಗೆಲ್ಲ ಏನು ಗೊತ್ತಾ ಫ್ರೆಂಡ್ಸ್, ನಾವು ಎಷ್ಟೇ ಏನೇ ಚೆನ್ನಾಗಿ ಸ್ಯಾರಿ ಇರಲಿ ಅಥವಾ ಎಷ್ಟೇ ಸಿಂಪಲ್ ಸ್ಯಾರಿ ಆಗಿರಲಿ, ಪ್ರತಿಯೊಂದು ಸ್ಯಾರಿಗೂ ಈಗ ಆಲ್ಮೋಸ್ಟ್ ಜನ ಎಲ್ಲ ಎಂಬ್ರಾಯ್ಡ್ರಿ ವರ್ಕು ಅಥವಾ ಆರಿ ವರ್ಕು ಮಾಡಿಸಿ ಸ್ವಲ್ಪ ಅದಕ್ಕೊಂದು ಒಳ್ಳೆ ಲುಕ್ನ ಕೊಡ್ತಾರೆ ಹಾಕ್ಕೊಂಡು. ಯಾಕೆ ಅಂತಂದರೆ ಈಗ ಯಾರೂ ಅಷ್ಟೇ ರನ್ನಿಂಗ್ ಬ್ಲೌಸ್ ಹೊಲ್ಸ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಈ ಥರ ಒಂದು ಏನಾದರೂ ಒಂದು ಕ್ರಿಯೇಟಿವಿಟಿ ಮಾಡಿ ಬ್ಲೌಸ್ಗಳನ್ನ ನಾವು ಸ್ಟಿಚ್ ಮಾಡ್ಕೊಂಡಾಗ ಅದ್ರದ್ದು ಒಂದು ನಾವು ಹಾಕ್ಕೊಂಡಾಗ ನಮ್ಮ ಮೈ ಮೇಲೆ ಬಟ್ಟೆ ಹಾಕ್ಕೊಂಡಾಗ ಅದ್ರ ಲುಕ್ ಚೇಂಜ್ ಇರುತ್ತೆ. ಒಂಥರ ಕಾಂಟ್ರಾಸ್ಟ್ ಕಲರಲ್ಲಿ. ಅಂದರೆ ಇವಾಗ ಇದು ಒಂದೇ ಬ್ಲೌಸನ್ನ ನೀವು ಎಷ್ಟು ಸ್ಯಾರಿಗೆ ಬೇಕಾದ್ರೂ ಯೂಸ್ ಮಾಡ್ಬೋದು, ಓಕೆನಾ. ಸುಮಾರು ಕಲರ್ ಸ್ಯಾರಿಗಳಿಗೆ ಯೂಸ್ ಮಾಡ್ಬೋದು, ಇದು ಒಂದಕ್ಕೆ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಆದರೂ ಈ ಗ್ರೀನು, ಪಿಂಕು, ಮೆರೂನು, ಈ ಗೋಲ್ಡು ಈ ಥರ ಒಂದಷ್ಟು ಒಳ್ಳೊಳ್ಳೆ ಕಲರ್ಸ್ಗಳಿದ್ದಾವೆ. ಏನು ರಾಯಲ್ ಬ್ಲೂ, ನೇವಿ ಬ್ಲೂ, ಈ ಥರದ್ದೆಲ್ಲ ಒಂದಷ್ಟು ಕಲರ್ಸ್ ಇದಾವಲ್ಲ, ಇದೆಲ್ಲ ಒಂಥರ ಆಲ್ ಪರ್ಪಸ್ ಸ್ಯಾರಿ. ಸ್ಯಾರಿಗೆ ನಾವು ಆಲ್ ಪರ್ಪಸ್ ಎಲ್ಲ ಬ್ಲೌಸೂ, ಎಲ್ಲ ಸ್ಯಾರಿಗೂ ಈ ಬ್ಲೌಸ್ನ ಯೂಸ್ ಮಾಡ್ಬೋದು, ಆ ಥರ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳೋದಷ್ಟೇ, ಬೈ ಚಾನ್ಸ್ ನಾವು ಹೊರಗಡೆ ನಾವು ಬೇರೆಯವ್ರಿಗೆ ನಾವು ಹಾಕ್ಕೊಂಡು ಕೊಡೋಕ್ಕಾಗಿಲ್ಲ ವರ್ಕೂ ಅಂತ ಅಂದ್ರೂ, ವರ್ಕ್ ನಾವು ಮಾಡಲ್ಲ ಬೇರೆಯವರಿಗೆ ಅಂತ ಅಂದ್ರೂ, ನಿಮ್ಮ ಮನೆಗೆ ಅಂದರೆ ನಿಮಗೆ ನೀವು ಮಾಡಿ ಹಾಕ್ಕೊಳ್ಳೋಕ್ಕಾದರೂ ಕಲ್ತ್ಕೊಳ್ಳಿ, ಒಳ್ಳೇದಲ್ವ ಅದು. ಇವಾಗ ಬೇರೆಯವ್ರ ಹತ್ರ ಹೋಗಿ ನಾವು ವರ್ಕ್ ಮಾಡಿಸ್ಬೇಕು ಅಂತಂದರೆ ಎಷ್ಟು ಕಾಸು ಕೊಡಬೇಕಾಗತ್ತೆ. ಅದ್ರ ಬದಲಿಗೆ ನಾವೇ ನಮ್ಮ ಬಟ್ಟೆಗೆ ನಾವೇ ವರ್ಕ್ ಮಾಡಿ ಹಾಕ್ಕೊಳ್ಳೋದ್ರಿಂದ ನಮಗೊಂದು ಖುಷಿನೂ ಇರುತ್ತೆ, ಜೊತೆಗೆ ನಾವೇ ಮಾಡ್ಕೊಂಡಿದ್ದೀವಿ ಅಂಥೇಳಿ ಖುಷಿನೂ ಇರುತ್ತೆ. ಜೊತೆಗೆ ಅದು ಏನಪ್ಪ ಅಂತಂದರೆ ಅವ್ರು ಬೇರೆಯವ್ರ ಹತ್ರ ಕೊಟ್ಟಾಗ ಅವ್ರು ಕೊಟ್ಟಂಥ ಟೈಮಿಗೆ ನಾವು ಹಾಕ್ಕೋಬೇಕಾಗತ್ತೆ. ಅದೇ ನಮ್ಮ ಬಟ್ಟೆ ನಾವೇ ರೆಡಿ ಮಾಡಿ ಹಾಕ್ಕೊಳ್ಳೋದ್ರಿಂದ ಯಾವಾಗ ಬೇಕಾದರೂ ನಮಗೆ ಬೇಕಾದಾಗ ನಾವು ರೆಡಿ ಮಾಡಿ ಹಾಕ್ಕೊಂಬಿಡ್ಬೋದು, ಆ ಥರ ಇರುತ್ತೆ. ಓಕೆನಾ? ಅದಕ್ಕೋಸ್ಕರ ಹೇಳ್ತಾ ಇರೋದಷ್ಟೇ. ನೀವು ಎಲ್ಲರೂ ಅಷ್ಟೇ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ ಪ್ರತಿಯೊಂದು ಇನ್ಫಾರ್ಮೇಷನ್ಸ್ ಇರುತ್ತೆ, ಕಲ್ತ್ಕೊಂಡು ಮಾಡಿಕೊಂಡು ಹಾಕ್ಕೊಳ್ಳಿ. ನಾನು ಅದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಕಲೀಲಿ ಅಂತಲೇ ಹೇಳ್ಬಿಟ್ಟು ನಾವು ಈ ಥರ ಒಂದು ಫ್ರೀಯಾಗಿ ನಿಮಗೆಲ್ಲ ಅನುಕೂಲ ಆಗಲಿ ಅಂತಲೇ ನಾನು ಮಾಡ್ತಾಯಿರೋದು. ಯಾಕೆಂದರೆ ಈ ಕಾಲದಲ್ಲಿ ಪ್ರತಿ ಒಂದಕ್ಕೂ ದುಡ್ಡು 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 ಅಂತಾರೆ ಫ್ರೆಂಡ್ಸ್. ಯಾರೂ ಅಷ್ಟೇ ಒಂದೇ ಒಂದು ಕೆಲಸನೂ ಯಾರೂ ಫ್ರೀಯಾಗಿ ಹೇಳ್ಕೊಡೋದಕ್ಕೆ ಯಾರೂ ಇಷ್ಟಪಡಲ್ಲ. ನಮ್ಮ ಚಾನಲ್ ಮಾತ್ರ ನಿಮಗೆ ದುಡ್ಡು ಇಲ್ದಿರ ನಾವು ಹೇಳ್ಕೊಡ್ತೀವಿ ಅಂಥೇಳಿ ಹೇಳ್ತಾ ಇದ್ದೀವಿ. ಆದರೆ ನಾವು ನೋಡ್ಬೋದು, ನೀವು ಫ್ರೀಯಾಗಿ ಏನೇ ಹೇಳ್ಕೊಡ್ತೀವಿ ಅಂತ ಮಾಡ್ತಾರಲ್ವ, ಆದರೆ ಯಾರೂ ಫ್ರೀಯಾಗಿ ಏನೂ ನಿಮಗೆ ಪರ್ಪಸಾಗಿ ಇಂಥ ಸ್ಟಿಚ್ ಇಷ್ಟಕ್ಕೆ ಇಟ್ಕೋಬೇಕು, ಹೀಗೆ ಮಾಡಬೇಕು ಅಂತೇಳಿ ಯಾರೂ ಕ್ಲಿಯರಾಗಿ ಹೇಳಲ್ಲ. ಆದರೆ ನಮ್ಮ ಚಾನಲ್ ನಾವು ಪ್ರತಿಯೊಂದನ್ನು ಕ್ಲಿಯರಾಗಿ ಹೇಳ್ತೀವಿ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಂದು ಆಲ್ ನೋಟಿಫಿಕೇಷನ್ಸ್ ಬರುತ್ತೆ ನಿಮಗೆ. ಅಂದರೆ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ನೀವು ಎಲ್ಲೂ ಹೋಗಿ ಸರ್ಚ್ ಮಾಡೋ ಥರ ಇರಲ್ಲ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನೋಡಿಬಿಟ್ಟು ಕಲೀರಿ. ಏನು ಓಕೆನಾ? ಏನು ಗೊತ್ತಾ, ಇವಾಗ ನಿಮಗೆ ಆನ್ಲೈನ್ ಕ್ಲಾಸಸ್ಗೆ ಹೋದ್ರೂ ಅಷ್ಟೇ ನಿಮಗೆ ಒಂದು ರೆಕಾರ್ಡೆಡ್ ವೀಡಿಯೋನ ಹಾಕ್ಬಿಟ್ಟು ಕಳಿಸಿರ್ತಾರವರು, ನೀವು ಅದನ್ನು ನೋಡಿಕೊಂಡು ನೀವು ಮಾಡಬೇಕಾಗತ್ತೆ. ಅದೇ ಕೆಲಸನೇ ನೀವು ಇಲ್ಲೇ ಮಾಡಿ ಅಂತ ನಾನು ಹೇಳೋದಷ್ಟೇ. ಯಾಕೆ ದುಡ್ಡು ವೇಸ್ಟ್ ಮಾಡ್ಕೋತೀರಾ? ಬೈ ಚಾನ್ಸ್ ಮಿಷಿನ್ ತೊಗೊತೀರಾ, ಮಿಷಿನಲ್ಲಿ ಅಕಸ್ಮಾತ್ ನಿಮ್ಗೆ ಕಲಿಯೋಕ್ಕೆ ಬರಲಿಲ್ಲ, ಆ ಮಿಷಿನ್ ಬೇರೆದಕ್ಕಾದರೂ ಯೂಸ್ ಮಾಡ್ತೀವಿ. ಆದರೆ ನಾವು ಕೊಟ್ಟಂಥ ಫೀಸು ವೇಸ್ಟ್ ಆಗಿಬಿಡುತ್ತೆ ಅಲ್ವಾ? ಹಾಗಾಗಿ ನಾವು ಫೀಸ್ ವೇಸ್ಟ್ ಮಾಡ್ಕೊಳ್ಳೋದ್ರ ಬದಲು ಈ ರೀತಿ ಫ್ರೀಯಾಗಿ ಕಲಿಯೋದ್ರಿಂದ ನಿಮಗೆ ಅನುಕೂಲ ಅಲ್ವಾ? ಕಾಸಂತೂ ಕೊಟ್ಟಿರಲ್ಲ, ಎಷ್ಟು ದಿನಕ್ಕಾದರೂ ಕಲಿಬೋದು. ಮತ್ತು ನಾವು ಹಾಕುವಂಥ ವೀಡಿಯೋಸ್ ಯಾವುದೂ ನಾವು ಡಿಲೀಟ್ ಅಂತೂ ಮಾಡಲ್ಲ, ನಮ್ಮ ಚಾನಲಲ್ಲೇ ಇರುತ್ತೆ. ನೀವು ಒಂದು ಸರ್ತಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ಸರ್ಚ್ ಮಾಡಿ ನೋಡಿದ್ವಿ ಅಂತಂದರೆ ಪ್ರತಿ ಒಂದು ವೀಡಿಯೋಸು ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಯಾವ ರೀತಿ ನಾವು ಬಟ್ಟೆನ ಹಾಕ್ಕೋಬೇಕು, ಬೋರ್ಡ್ಗೆ ಯಾವ ರೀತಿ ಫಿಟ್ ಮಾಡಬೇಕು, ಪ್ರತಿಯೊಂದು ಇದೆ. ಮೊನ್ನೆನೂ ಅಷ್ಟೇ ಯಾರೋ ನಂಗೆ ಕಮೆಂಟಲ್ಲಿ ಹಾಕಿದ್ದಾರೆ, ಮೇಡಮ್ ನೀವು ಬೋರ್ಡಿಗೆ ಯಾವ ರೀತಿ ಫಿಟ್ ಮಾಡಬೇಕು ಅನ್ನೋದನ್ನು ಹಾಕಿ ಅಂತ ಅಂದ್ಬಿಟ್ಟು. ಈಗಾಗಲೇ ನಾನು ಅದನ್ನು 2-3 ಸರ್ತಿ ರಿಪೀಟೆಡ್ ವೀಡಿಯೋಸ್ನೇ ನಾನು ಮಾಡಿ ಹಾಕಿದ್ದೀನಿ. ಅದೇ ಥರ ವೀಡಿಯೋಸ್ನೇ 2-3 ಸರ್ತಿ ಮಾಡಿದ್ದೀನಿ, ಬಟ್ಟೆ ಯಾವ ಥರ ನಾವು ಫಿಟ್ ಮಾಡಬೇಕು ಬೋರ್ಡಿಗೆ ಅಂತ ಅಂದ್ಬಿಟ್ಟು. ದಯವಿಟ್ಟು ನಿಮಗೆ ನಾನು ಈ ಮೂಲಕ ಹೇಳ್ತಾ ಇದ್ದೀನಪ್ಪ, ನಮ್ಮ ANU_FASHION ಚಾನಲ್ಗೆ ಹೋಗ್ಬಿಟ್ಟು ನೀವು ಸರ್ಚ್ ಮಾಡಿ ನೋಡಿಪ್ಪ, ಅಲ್ಲಿ ಸಿಗುತ್ತೆ ನಿಮಗೆ, ಆಯಿತಾ? ಆ ವೀಡಿಯೋಸ್ ನಾನು ಖಂಡಿತ ಹಾಕಿದ್ದೀನಿ ಒಂದು ಸರ್ತಿ. ಯಾಕಂದರೆ ನಾನು ರೆಡಿ ಬ್ಲೌಸಿಗೆ ಮಾಡೋದನ್ನು ಯಾವ ರೀತಿ ಫಿಟ್ ಮಾಡಬೇಕು ಅಂತ ಹಾಕಿದ್ದೀನಿ. ನಾರ್ಮಲ್ ಬರೀ ಬಟ್ಟೆ ಮೇಲೆ ನಾವು ಎಂಬ್ರಾಯ್ಡ್ರಿ ಮಾಡಬೇಕಂತಂದ್ರೂ ಯಾವ ರೀತಿ ಬೋರ್ಡಿಗೆ ನಾವು ಫಿಟ್ ಮಾಡ್ಕೋಬೇಕು ಅನ್ನೋ ವೀಡಿಯೋನು ಕೂಡ ನಾನು ಹಾಕಿದ್ದೀನಿ. ಅಲ್ಲಿ ಹೋಗ್ಬಿಟ್ಟು ನೀವು ಸರ್ಚ್ ಮಾಡಿ ನಿಮಗೆ ಸಿಗುತ್ತೆ, ಓಕೆನಾ? ನೋಡಿ, ಈ ಥರ ಎಕ್ಸ್ಟ್ರಾ ಬಂದಿರುವಂಥ ಥ್ರೆಡ್ಡೆಲ್ಲ ನಾವು ರಿಮೂವ್ ಮಾಡ್ಕೋಬೇಕಾಗತ್ತೆ ಕಟ್ ಮಾಡಿಕೊಂಡು. ಡಿಸೈನ್ ಮಾತ್ರ ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಆದಷ್ಟು ಈ ವಿಡಿಯೋಸ್ಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ.
ನೋಡಿ ಫ್ರೆಂಡ್ಸ್, ಫೈನಲ್ ಆಗಿದ್ದು ಈ ಥರ ಬಂದಿದೆ.
ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ?
ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಪೀಕಾಕ್ ವಿತ್ ಜುಮ್ಕಾ ಒಂಥರ ಲುಕ್ ಮಾತ್ರ ಸಖತ್ತಾಗಿದೆ.
ನೋಡಿ, ತುಂಬಾ ಚೆನ್ನಾಗಿದೆ ಪೀಕಾಕ್ ವಿತ್ jhumka ಡಿಸೈನು, ಸಖತ್ತಾಗಿದೆ ಡಿಸೈನ್ ಮಾತ್ರ.
ಯಾರು ಬೇಕಾದರೂ ಇದನ್ನ ಮಾಡಿ ನೀವು ಹಾಕ್ಕೋಬೋದು.
ನೀವು ಕೂಡ ನಿಮ್ಮ ಬ್ಲೌಸ್ಗಳಿಗೂ ಹಾಕ್ಕೊಂಡು ಟ್ರೈ ಮಾಡಿ, ಕಸ್ಟಮರ್ಸ್ಗೂ ಕೂಡ ಈ ಥರ ಒಂದು ಡಿಸೈನ್ನ ಕ್ರಿಯೇಟ್ ಮಾಡಿ ಹಾಕ್ಕೊಡಿ, ತುಂಬ ಚೆನ್ನಾಗಾಗುತ್ತೆ.
ಆರಿ ವರ್ಕಲ್ಲಿರುವಂಥ ಡಿಸೈನ್ನು ಕೂಡ ನಾವು ಪಿಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಈ ಥರ ಕ್ರಿಯೇಟ್ ಮಾಡಿ ರೆಡಿ ಮಾಡ್ಬೋದು, ಓಕೆನಾ?
ಮತ್ತು ದುಡ್ಡು ಜಾಸ್ತಿ ತೊಗೋಬೋದು ನೀವು, ಓಕೆನಾ?
ಹಾಗಾಗಿ ಎಲ್ಲರೂ ಅಷ್ಟೇ, ನೀವು ಈ ಥರ ಎಲ್ಲ ಟ್ರೈ ಮಾಡ್ತಾಯಿರಿ.
ಕೆಳಗಡೆ ಒಂದೇ ಒಂದು ಡಿಸೈನ್ ಇದೆಯಲ್ಲ, ಅದನ್ನು ಹಾಕೋದ್ರಿಂದ ನಿಮಗೆ ದುಡ್ಡು ಜಾಸ್ತಿ ಸಿಗಲ್ಲ.
ಈ ಥರ ಡಿಸೈನ್ಸ್ ಎಲ್ಲ ನೀವು ಟ್ರೈ ಮಾಡೋದ್ರಿಂದ ನಿಮಗೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆದಂಗೆ ಆಗುತ್ತೆ.
ಈ ಥರ ಒಂದು ಪೀಕಾಕು, ಜುಮ್ಕಾ, ಮಾವಿನ ಮೊಗ್ಗಿನ ಡಿಸೈನು, ಈ ಥರದ್ದೆಲ್ಲ ಎಕ್ಸ್ಟ್ರಾ ಏನಾದರೂ ಮಾಡಿದಾಗ ನಿಮಗೆ ಅಮೌಂಟ್ ಕೂಡ ಜಾಸ್ತಿ ಕೊಡ್ತಾರೆ.
ಒಂದು ಒಳ್ಳೊಳ್ಳೆ ಡಿಸೈನ್ಸ್ನ ನೀವು ಕ್ರಿಯೇಟ್ ಮಾಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಹ್ಯಾಂಡ್ಲೂಮ್ ಚೆನ್ನಾಗಿ ಬರ್ತಾ ಹೋಗುತ್ತೆ.
ಮತ್ತು ನಿಮ್ಮಲ್ಲಿರುವಂಥ ಕೆಲಸನ ಹೆಚ್ಚಿಗೆ ಇಷ್ಟಪಡ್ತಾರೆ ಜನ.
ನೀವು ಕ್ರಿಯೇಟ್ ಮಾಡ್ದಂಗೆಲ್ಲ ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಿರ್ತೀರಾ, ಜೊತೆಗೆ ಎಂತೆಂಥ ಡಿಸೈನ್ನ ನೀವು ಹಾಕ್ತಾ ಇರ್ತೀರಾ, ಅದ್ರ ಮೇಲೆ ನಿಮ್ಮ ವರ್ಕು ಚೆನ್ನಾಗಿ ಬರೋಕ್ಕೆ ಸಾಧ್ಯ ಆಗೋದು, ಓಕೆನಾ?
ಏ ಪರವಾಗಿಲ್ಲ, ನಾವು ಕಂಪ್ಯೂಟರ್ ಎಂಬ್ರಾಯ್ಡ್ರಿನೇ ಮಾಡಿಸ್ಬೇಕು ಅಂತ ಏನಿಲ್ಲ, ಈ ಮಿಷಿನಲ್ಲಿನೂ ನಮಗೆ ಚೆನ್ನಾಗಿ ಬರುತ್ತೆ. ಯಾಕೆ ಅಂತಂದರೆ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿಸಿದಾಗ ಸ್ವಲ್ಪ ತೆಳು ಇರುತ್ತೆ ಎಂಬ್ರಾಯ್ಡ್ರಿ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನು ಇದಕ್ಕೆ ನೋಡಿ, ಇಲ್ಲೆಲ್ಲ ನಾವು ಬಾಲ್ ಚೈನ್ನ ಹಾಕ್ಬೋದು.
ಆದರೆ ನಾವು ಪಿಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ವರ್ಕ್ ಮಾಡಿಸಿದಾಗ ತುಂಬ ಜನ ಇಷ್ಟಪಡ್ತಾರೆ.
ಆದರೆ ಅವರು ಬಾಲ್ ಚೈನ್ ಬೇಡ ಅಂತ ಹೇಳಿದರು.
ಯಾಕೆ ಅಂತಂದರೆ ಅದು ಸ್ವಲ್ಪ ಉಬ್ಬಿ ಬಂದಂಗೆ ಮೇಲ್ ಕಾಣಿಸ್ತಿರುತ್ತೆ ಹೈಲೈಟಾಗಿ.
ಇಲ್ಲಿ ನಾನು ಏನು ಔಟ್ಲೈನ್ ಮಾಡಿದ್ದೀನಲ್ಲ ಗೋಲ್ಡ್ ಕಲರಲ್ಲಿ, ಈ ಒಂದು ಪಿಕಾಕ್ ಪೂರ್ತಿ ಬೇಕಾದರೆ ನಾವು ಬಾಲ್ ಚೈನಲ್ಲಿ ಮಾಡ್ಕೋಬೋದು.
ಅದಕ್ಕೋಸ್ಕರ ಈ ಮಿಷಿನಲ್ಲಿ ಮಾಡುವಂಥ ವರ್ಕನ್ನು ಇಷ್ಟಪಡ್ತಾರೆ. ಆ ಸುತ್ತ ಏನು ಔಟ್ಲೈನ್ ಮಾಡಿದ್ವಲ್ಲ, ಅದರಿಂದನೇ ಅದಕ್ಕೆ ಒಂದು ಲುಕ್ ಬಂದಿದೆ ನೋಡಿ.
ಆದರೆ ಅವ್ರು ಬಾಲ್ ಚೈನ್ ಏನು ಬೇಡ ಅಂತ ಹೇಳಿದ್ದಾರೆ. ಅವರು ನಾರ್ಮಲಾಗಿ ಹೇಳಬೇಕು ಅಂದರೆ ನೋಡಿ, ಇಲ್ಲಿ ಮೆಜರ್ಮೆಂಟ್ ಬ್ಲೌಸೇ ಇದೆ.
ಪಿಂಕ್ ಕಲರ್ ಥ್ರೆಡ್ಡಲ್ಲೇ ಮಾಡಿದ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡಿ.
ಯಾವ ಬ್ಲೌಸಿಗೂ ಅಷ್ಟೇ ಅವರು ಬಾಲ್ ಚೈನ್ ಸ್ಟೋನ್ ಚೈನ್ ಏನೂ ಹಾಕಿಸ್ಕೊಳ್ಳಲ್ಲ.
ಅವರು ಯಾವ ಬ್ಲೌಸಿಗೂ ಅಷ್ಟೇ ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕಿಸ್ಕೊಂಡಿಲ್ಲ.
ಸ್ಲೀವಲ್ಲೂ ಆಗಿರಲಿ ಮತ್ತು ನೆಕ್ಕಲ್ಲಾಗಿರಲಿ ಎಲ್ಲ ಸಿಂಪಲ್ ಇರುತ್ತೆ.
ಇದು ಬಂದು ಅವ್ರ ಮೆಜರ್ಮೆಂಟ್ ಬ್ಲೌಸು, ಇದು ಕೂಡ ನಾನೇ ರೆಡಿ ಮಾಡಿಕೊಟ್ಟಿದ್ದಂಥ ಬ್ಲೌಸು, ಓಕೆನಾ?
ಹಾಗಾಗಿ ಇದಕ್ಕೂ ಅಷ್ಟೇ ಹೇಳಿರಲಿಲ್ಲ. ಇದನ್ನು ನಾನು ಚೆನ್ನಾಗಿ ಕಾಣಲಿ ಅಂತೇಳಿ ಇದು ಒಂದು ಲೈನ್ ಹಾಕ್ಕೊಟ್ಟಿದ್ದೀನಿ, ಎರಡು ಲೈನ್ ಅಷ್ಟೇ ಅವರಿಗೆ, ಓಕೆನಾ?
ಹಾಗಾಗಿ ಇದಕ್ಕೂ ಕೂಡ ನಾವು ಎಲ್ಲೂ ಹಾಕಿಲ್ಲ. ಆ ಬಾರ್ಡ್ರಲ್ಲಿ ಮಾತ್ರ ನಾನು ಇರಲಿ ಎರಡು ಲೈನ್ ಹಾಕೋಣ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಫುಲ್ಲು ಪ್ಲೈನ್ ಆದರೆ ಚೆನ್ನಾಗಿರಲ್ಲ ಅಂತ, ಓಕೆನಾ ಫ್ರೆಂಡ್ಸ್? ಆದಷ್ಟು ಈ ವಿಡಿಯೋಸ್ಗೆ ಲೈಕ್ ಮಾಡೋದನ್ನ ಮರಿಬೇಡಿ.
ಹಾಗಾಗಿ ನೋಡಿ ಫ್ರೆಂಡ್ಸ್, ನೀವು ಕೂಡ ಇದೇ ಥರ ಪ್ರಾಕ್ಟೀಸ್ ಮಾಡಿ, ಓಕೆನಾ?
ನೋಡೋಣ ಎಷ್ಟು ಲೈಕ್ ಕೊಡ್ತೀರಾ ಅಂತ.
ಮತ್ತು ಆದಷ್ಟು ನಮ್ಮ ವೀಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ ವೀಡಿಯೋಸ್ನ, ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋಸ್ನ ನೋಡಿ.
ನಿಮಗೋಸ್ಕರ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀವಲ್ವ ನಾವು, ಹಾಗಾಗಿ ನೀವು ಒಂದು ಲೈಕ್ ಕೊಡೋದ್ರಿಂದ ನಿಮಗೇನು ತೊಂದರೆ ಆಗಲ್ಲ. ಹೇಗಿದ್ರೂ ವಿಡಿಯೋ ನೋಡ್ತೀರಾ, ಒಂದು ಲೈಕ್ ಕೊಡಿ, ಓಕೆನಾ? ಮತ್ತು ನೆಕ್ಸ್ಟ್ ವೀಡಿಯೋಸ್ಗೋಸ್ಕರ ಕಾಯ್ತಾ ಇರಿ.
ಇದೇ ಥರ ಒಳ್ಳೊಳ್ಳೆ ಡಿಸೈನ್ಸ್ನ ನಾನು ಹಾಕೋ ತೋರಿಸ್ಕೊಡ್ತೀನಿ ನಿಮಗೆ, ಓಕೆನಾ?
ಮುಂದೆ ನಾನು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕ್ತಾ ಹೋಗ್ತೀನಿ, ನಿಮಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ನೇ ಹಾಕ್ತೀನಿ, ಓಕೆನಾ?
ಓಕೆ ಫ್ರೆಂಡ್ಸ್, ಎಲ್ಲರೂ ಹೀಗೆ ಪ್ರಾಕ್ಟೀಸ್ ಮಾಡ್ತಾಯಿರಿ, ನಮ್ಮ ಚಾನಲ್ಗೆ ಫುಲ್ಲು support ಮಾಡಿ ಅಂತ ಹೇಳ್ತೀನಿ.
Okay, thank you, bye bye, take care.
Okay, bye bye, thank.